ಅಲ್ಲ, 1300 ಏನೋ ಊತಾಕಿದ್ದಾನೆ, ಇದು ಸತ್ಯನಾ ಅಂತ ಒಂದು ಮಾತು ಕೇಳ್ತಾ ಇದ್ದಾರೆ. ಅವ ಹೇಳೋ ಸತ್ಯ, ಆ ಊತಾಕಿರೋದು ಸತ್ಯ ಆಗಿರೋ ಒಂದು 20 ವರ್ಷದಿಂದ. ಇವಾಗ ಮಹಾಬಲ ಶೆಟ್ಟಿಯವರು ಹೇಳಿರೋದು, ಗಿಳಿಯಾರು ಹೇಳಿರೋದು, ಕಿರಿಕಿರಿ ಹೇಳ್ತಾರ, ಯಾರೆಲ್ಲ ಹೇಳ್ತಾ ಇದಾರಲ್ಲ, ಇವರೆಲ್ಲ ಹೇಳೋ ಸರಿ ತಾನೆ ಹಂಗಾರೆ?
ಕಿರಿಕಿರಿ. ಹ್ಞೂ. ಹೌದು ಹೌದು, ಅದನ್ನು
ಸಾವಿರಾರು ಇದೆ ತಾನೆ ಹಂಗಾರೆ? ಹಾಗಾದ್ರೆ ಈ ಭೀಮ ಹೇಳೋದ್ರಲ್ಲಿ ಇಲ್ಲ ಚಿನ್ನ ಹೇಳೋದ್ರಲ್ಲಿ ಏನಿದೆ ತಪ್ಪು? padmalatha ವಿಷಯಲ್ಲೂ ಇದೆ. ಆ ಧರ್ಮಸ್ಥಳ ಮಮ್ಮಿ ಅಂತ ಹೇಳುವಳೆ ಪ್ರಜ್ಞೆ ಹೋಗ್ಲಿ ಇಂಜೆಕ್ಷನ್ ಕೊಟ್ಟಿರೋದು, ಆ ಸರೋಜಿನಿ ಎಂಬುವಳೆ ಕರ್ಕೊಂಡು ಹೋಗಿರೋದು, ಅವರಿಬ್ಬರೇ ಹಿಡಿದ ಸಾಕು ಸ್ವಾಮಿ. ನಾನೇ SIT ರಾತ್ರಿ 10:30ಗೆ ನನ್ನ ಮಾವನ ಮನೆಗೆ ಬಂದು ನಾನಲ್ಲಿ ಮಲ್ಕೊಂಡಿದ್ದೀನಿ. ಅವತ್ತು ಬೆಳಿಗ್ಗೆ TV 8 ಗಂಟೆಗೆ 9 ಗಂಟೆ TV ನೋಡ್ತಾ ಜಯಂತ್ ಅವರಿಗೆ 2:30 ತನಕ ಡ್ರಿಲ್ ಅಂತ ಆಗ್ತಾ ಇದೆ. ಇವತ್ತು ಹೋರಾಟ ದೊಡ್ಡ ಮಟ್ಟದಲ್ಲಿ ಆದರೆ ನ್ಯಾಯಾಧೀಶ ಈ ವಿಷಯ ತಲುಪುವುದು, ಸರ್ಕಾರಕ್ಕೂ ಈ ವಿಷಯ ಮುಟ್ಟುವುದು ಎಂಬ ಉದ್ದೇಶದಿಂದ ಈ ಹೋರಾಟವನ್ನು ನಿಲ್ಲಿಸಿ ನೋಡ್ತಾ ಇರೋದು. ಮನೇಲಿ ಏನೋ ಐಟಮ್ ತರಲಿಕ್ಕೆ ಏನೋ ಬಾಯಲ್ಲಿ ಹೇಳಿ ಕಳಿಸ್ತಾರೆ, ಸೇಮ್ ಅದೇ ಥರ ತಾನೇ ಅದನ್ನೇ ಪೇಪರಲ್ಲಿ ಬರೆದು AC ಅವರು ಕೊಟ್ಟರೆ ಆಯ್ತು ಸ್ವಾಮಿ. ದಾಖಲೆ ಬೇಕು ತಾನೆ? ದಾಖಲೆ ಇಲ್ಲದ ವಿಷಯ ನಾನು ಈ ಥರ ಆಗಿದೆ ಅಂತ ಪ್ರಸ್ತಾಪನೆ ಮಾಡಿದ್ರೆ ಅದಕ್ಕೂ ನಮ್ಮ ಮೇಲೆ ಪ್ರಕರಣ. ಭೀಮ ಹೇಳ್ದಾನಲ್ಲ ಚಿನ್ನಯ್ಯ, ಅದು ಹೇಳಿದ್ರು 100ಕ್ಕೆ 100 ಸತ್ಯನೇ. ಇನ್ನೊಂದಿಷ್ಟು ಜನ ಕೇಳ್ತಾರೆ, ಅಲ್ಲ 1300 ಏನೋ ಊತಾಕಿದ್ದಾನೆ, ಇದು ಸತ್ಯನಾ ಅಂತ ಒಂದು ಮಾತು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಅವ ಹೇಳೋ ಸತ್ಯ, ಆ ಊತಾಕಿರೋದು ಸತ್ಯ ಆಗಿರೋ ಒಂದು 20 ವರ್ಷದಿಂದ. VS Ugrappa ಅವರದ್ದು ವರದಿ ಇದೆ, 2016ರಲ್ಲಿ ತಯಾರು ಮಾಡಿರೋದು.
ಹೌದು
2018ರಲ್ಲಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಟ್ಟರು. ಅವತ್ತು ಅವರೇ ಇದ್ದರು ಮುಖ್ಯಮಂತ್ರಿ.
ಹೌದು.
ಅದರಲ್ಲಿ ತಾವೇ ನೋಡ್ಬೋದು, ಒಂದು ಪ್ಯಾರಾದಲ್ಲಿದೆ, ಒಂದು ಅಡಿಷನಲ್ SP ಹೇಳ್ತಾ ಇರೋದು, 3 ದಿನಕ್ಕೆ ಒಂದು ಅಸಹಜ ಸಾವು ಆಗ್ತಾ ಇತ್ತು ಕೊಟ್ಟಿದ್ದಾರೆ ತಾನೇ.
3 ದಿನಕ್ಕೊಂದು. ಹ್ಞೂ. ಹೌದು, ರಿಪೋರ್ಟ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಎಲ್ಲ. ಹೌದು.
ಆಗ ಅದು ದಾಖಲೆ ಇಲ್ಲ, ದಾಖಲೆ ಇಲ್ಲದ ವಿಷಯ ಅವರಿಗೆ ಅಷ್ಟು ಗೊತ್ತಿದೆ.
ಹ್ಞೂ
ಆಗ ನಾನು ಕೇಳ್ತಾ ಇರೋದು, ಒಂದು ವರ್ಷಕ್ಕೆ 120 ತಗೊಳ್ಳಿ ಸ್ವಾಮಿ, ಒಂದು ವರ್ಷಕ್ಕೆ 120 ಅಸಹಜ ಸಾವು ಹಂಗೆ 10 ವರ್ಷಕ್ಕೆ 1200 ಆಯಿತಾ?
ಹ್ಞೂ. ಹೌದು
20 ವರ್ಷಕ್ಕೆ 2400 ಆಯಿತಾ?
ಹೌದು.
20 ವರ್ಷಕ್ಕೆ ಏಕೆ 2016ರಿಂದ ಅಂದರೆ ಒಂದಿಷ್ಟು ಜಾಲತಾಣ ವಿಡಿಯೋಗಳು ಬರುವ ಆ ಒಂದು ಹಂತಕ್ಕಿರುವಾಗ, ಇಲ್ಲ ಒಂದಿಷ್ಟು ಕಾನೂನು ಚೌಕಟ್ಟಲ್ಲಿ ಏನೋ ಕೆಲಸ ನಡೀತಾ ಇರುವಾಗ, ಇಲ್ಲ ಧರ್ಮಸ್ಥಳದಲ್ಲಿ 2015ರ ಠಾಣೆ ಬಂದ ನಂತರ
soujanya ಪ್ರಕರಣ ಆದಮೇಲೆ.
ಆದ ನಂತರದ ವರದಿ ಈ ರೀತಿಯಲ್ಲಿರುವಾಗ, ಆಗ 95ರಿಂದ ಇವರು ಹೇಳ್ತಾ ಇರೋದು 95ರಿಂದ ನಾನು ಅಲ್ಲಿದ್ದೆ ಅಂತ ಹೇಳ್ತಾ ಇದ್ದಾನೆ, ಹೌದಾನೆ?
ಹ್ಞೂ. ಹೌದು, 95.
ಅಲ್ಲಿಂದ 2014ರ ತನಕ ಇವರದ್ದು ಹೇಳುವುದ್ರಲ್ಲಿ ತಪ್ಪಿದೆಯಾ? ಅದು ಆಲೋಚನೆ ಮಾಡಿ. ಇವಾಗ ಎಲ್ಲವನ್ನು ಚರ್ಚೆ ಮಾಡ್ತಾ ಇದ್ದಾರಲ್ಲ, ಇದನ್ನ ಚರ್ಚೆ ಮಾಡಿ, ಇದಕ್ಕೆ ಚರ್ಚೆ ಮಾಡ್ತಾ ಇಲ್ಲ.
ಹೌದು. ಅಲ್ಲಿ ಸರ್, ಅಲ್ಲಿ ವಸಂತ ಗಿರಿಯಾರು ಹೇಳಿದ್ದು, ಮತ್ತು ಅಲ್ಲಿ ಪಂಚಾಯತಿನವರು ಹೇಳಿದ್ದು, ಮಹಾಬಲ ಶೆಟ್ಟರು ಹೇಳಿದ್ದು, ಇದನ್ನೆಲ್ಲ ತನಿಖೆ ಮಾಡಿದರೆ.
ಹಾ, ಹೌದು. ಅಲ್ಲ, ಇನ್ನೊಬ್ಬ ಹೇಳ್ದಾನಲ್ಲ, ಇನ್ನೊಬ್ಬನು ನಿಮ್ಮ ಯಾರೋ ವಿಡಿಯೋ ಮುಂದೆ ಹೇಳ್ತಾ ಇಲ್ಲಿ ಎಷ್ಟು ಬೇಕಾದ್ರೂ ಇದೆ, ಇನ್ನೊಂದು ಯಾವುದೋ ಮಾಧ್ಯಮದ ಮುಂದೆ ಹೇಳ್ತಾನಲ್ಲ, ಬನ್ನಿ ನಾ ತೆಗೆದುಕೊಡ್ತೀನಿ ಅಂತ.
ಹಾಂ ಹಾಂ. ಹೌದು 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 ಹೌದು.
ಆಗ ಅವ್ರಿಗೆ ಗೊತ್ತಿದೆಲ್ಲ ಸ್ವಾಮಿ, ಇದೇ ತಾನೇ.
ಇದೆಯಲ್ಲ.
ಆವಾಗ ಇವಾಗ ಮಹಾಬಲ ಶೆಟ್ಟಿಯವರು ಹೇಳಿರೋದು, ಗಿಳಿಯಾರು ಹೇಳಿರೋದು, ಕಿರಿಕಿರಿ ಹೇಳ್ತಾರ, ಯಾರೆಲ್ಲ ಹೇಳ್ತಾ ಇದಾರಲ್ಲ, ಇವರೆಲ್ಲ ಹೇಳೋ ಸರಿ ತಾನೆ ಹಂಗಾರೆ?
ಕಿರಿಕಿರಿ. ಹೌದು ಹೌದು.
ಸಾವಿರಾರು ಇದೆ ತಾನೆ ಹಂಗಾರೆ? ಹಾಗಾದ್ರೆ ಈ ಭೀಮ ಹೇಳೋದ್ರಲ್ಲ ಇಲ್ಲ ಚಿನ್ನ ಹೇಳೋದ್ರ ಏನಿದೆ ತಪ್ಪು?
ಅದನ್ನು ಯಾವುದಾದ್ರೂ ಅಗಿಯುವಂಥ ಕೆಲಸ ಆಗಬೇಕಿತ್ತಲ್ಲ, ಆಗಲಿಲ್ಲ.
ಆಗಬೇಕು.
ನೀವೊಂದು ಕಂಪ್ಲೇಂಟ್ ಕೊಟ್ಟಿದ್ರಿ, ಅದೇನಾಯ್ತು?
ಅದರ ತನಿಖೆ ಆಗ್ತಾ ಇದೆ, ನೋಡೋಣ ಏನಾಗ್ತಾ, ತನಿಖೆ ಆಗ್ತಾ ಇರಲಿ.
ಮತ್ತು ಇವರು ಪುರಂದರ ಅವರು ಕೊಟ್ಟಿದ್ದಾರೆ, ಆಮೇಲೆ ತುಕಾರಾಮ್ ಅವರು ಕೊಟ್ಟಿದ್ದು, ಅದು ಕೂಡ.
ಹೌದು, ಇನ್ನೂ ಇದೆ ಸ್ವಾಮಿ. ಹೌದು, ನಾನು ನೋಡಿ ಸ್ವಾಮಿ, ನಾನು ಇವಾಗ ಕೇಳ್ತಾರೆ ನೋಡಿ, ನಮ್ಮನ್ನು ಆರೋಪಿ ಮಾಡಿ ಇವಾಗ ನೀವು ಈ ಪ್ರಕರಣವನ್ನು ಮುಚ್ಚಾಲಿಕ್ಕೆ ನೋಡ್ಬೋದು. ಸರ್ಕಾರಕ್ಕೂ ಮನವಿ ಮಾಡ್ತೇವೆ, ಬೇಕಾದ್ರೆ ನಮ್ಮನ್ನು ಆರೋಪಿ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ನಾವಂಥ ದೇಶದ್ರೋಹ ಕೃತ್ಯಗಳು ಯಾವುದು ಮಾಡಿಲ್ಲ. ತಮ್ಮ ಪ್ರಕಾರವಾಗಿ ಏನೇ ಇದ್ದರೂ ಓಕೆ, ನಾವು ಒಪ್ಕೊಳ್ತೀವಿ. ಆದ್ರೆ ಒಂದು ವಿಷಯ ಹೇಳ್ತೀವಿ ನೋಡಿ, ಅಲ್ಲಿ ಪ್ರಕರಣಗಳು ಎಷ್ಟಾಗಿದೆ ತನಿಖೆ ಮಾಡಿ. ಪದ್ಮಲ ವಿಷಯಲ್ಲೂ ಇದೆ, ನಾನು ಹೇಳ್ತೀವಿ. ಆ ಧರ್ಮಸ್ಥಳ ಮಮ್ಮಿ ಅಂತ ಹೇಳುವಳೆ ಪ್ರಜ್ಞೆ ಹೋಗ್ಲಿ ಇಂಜೆಕ್ಷನ್ ಕೊಟ್ಟಿರೋದು, ಆ ಸರೋಜಿನಿ ಎಂಬುವಳೆ ಕರ್ಕೊಂಡು ಹೋಗಿರೋದು. ಅವರಿಬ್ಬರೇ ಹಿಡಿದ ಸಾಕು ಸ್ವಾಮಿ. ಎಲ್ಲಿ ಯಾರು ಕಲಿಸಿರೋದು ಏನು ಎಂಬುದೆಲ್ಲ ಸತ್ಯವರ ಬರ್ತಾರೆ. ಯಾರು ಕಾರು ಅಂಬಾಸಿಟ್ರು, ಯಾರು ಗಾಯತ್ರಿ ಲಾಡ್ಜ್ ಯಾರ್ದು, ಎಲ್ಲ ಸತ್ಯವರ ಬರ್ತಾರೆ. ಏನಕ್ಕೆ ಮಾಡ್ತಾ ಇಲ್ಲ? ಅದೇ ಸಾಕಲ್ಲ, ಇನ್ನೇನು ಬೇಕು?
ಹೌದು,
ಇನ್ನು ಆ ಲಾಡ್ಜಲ್ಲಿ ಇದ್ದವರ ಮಾಹಿತಿನೂ ಕೊಡ್ತೀವಿ, ಆದ್ರೆ ಕೊಡ್ಲಿಕ್ಕೆ ಭಯ ಆಗ್ತಾ ಇದೆ.
ಅಷ್ಟು ವರ್ಷದಿಂದ.
ಮಾಹಿತಿ ಕೊಟ್ಟರೆ ಅವನು ಸಾಯಿಸಿ ಬಿಡ್ತಾರೆ.
ಹೌದು, ಈಗ ಅಲ್ಲಿ UDR ಪ್ರಕರಣದಲ್ಲಿ ಒಂದು ಪ್ರಕರಣದಲ್ಲಿ 15ರಿಂದ 20 ವರ್ಷದ ಹುಡುಗಿ ಕೊಲೆಯಾದ ರೀತಿಯಲ್ಲಿ ಪತ್ತೆ, aane mautha ಕೊಲೆ, padmalatha, ವೇದವಲ್ಲಿ, soujanya, ಎಷ್ಟೋ ಕೊಲೆ ಪ್ರಕರಣ ಆಗಿದೆ.
ಹೌದು ಹೌದು,
ಯಾವುದು ಕೊಲೆಯಲ್ಲಿ ಆರೋಪಿ ಯಾವುದಕ್ಕೂ ಇಲ್ಲ ಅಂತಂದರೆ
ಅದು ಈ ರೀತಿ ಮಾಡೋದು ನಮಗೇನೋ ಅಷ್ಟು ಸರಿ ಕಾಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ.
ಅದು ಮಾತಾಡಬೇಕಲ್ಲ ನಾವು, ಆರೋಪಿ ಬೇಕಲ್ಲ.
ನಾನು ಹೇಳ್ತಾ ಇರೋದು ಅಲ್ಲಿ ಆ ಮಂಜುನಾಥ ಸ್ವಾಮಿ ಅನ್ನೋ ಶಾಪ ಯಾರು ಹಿಡ್ಕೊಂಡು ಹೋಗಬೇಡಿ, ಸತ್ಯ ಹೇಳ್ತೀನಿ.
ಹೌದು
ಕೆಲಸ ಮಾಡಿ, ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿ. ಇಷ್ಟು ದೊಡ್ಡ ಒಂದು ಸಂಸ್ಥೆ ಬಂದ ನಂತರ ತನಿಖೆ ನಡೆಸಿ ಸತ್ಯ ಸತ್ಯ ಹೊರಗೆ ಬರೋ ಕೆಲಸ ಮಾಡಬೇಕು. ಸರ್ಕಾರ ಏನೋ SIT ಅವರ ಮೇಲೆ ಒತ್ತಡ ಆಗ್ತದೆ, ಅಲ್ಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಯಾವುದು ಜಾಲತಾಣ ಮುಖಾಂತರವಾಗಿ, ಅದನ್ನೆಲ್ಲ ಇದ್ದರೆ ನಿಲ್ಲಿಸಬೇಕು. ಅವರಿಗೆ ಅವಕಾಶ ಕೊಡಿ ಕೆಲಸ ಮಾಡಲಿಕ್ಕೆ, ಅವರು ಕೆಲಸ ಮಾಡಲಿ, ಸತ್ಯವನ್ನು ಹೊರಗೆ ತರಲಿ, SIT ಹೆಸರನ್ನು ಉಳಿಸುವ ಕೆಲಸನೂ ಮಾಡಬೇಕು.
ಸರಿ, ಮತ್ತೆ ಸರಿ, ಮತ್ತೆ SIT ಅವರ ಅಂತಿಮ ವರದಿ ರೆಡಿ ಮಾಡ್ತಾ ಇದ್ದಾರೆ, ಈಗಾಗಲೇ ಸರ್ಕಾರಕ್ಕೆ ವರದಿ ಒಪ್ಪಿಸಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ?
ಸರ್, ಅದರಲ್ಲಿ ವಿಷಯ ನಾನು ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಆದರೆ SIT ಅವರು ಇನ್ನೂ ಅವರ ಮೇಲೆ ನಂಬಿಕೆ ಇದೆ.
ಮಾಧ್ಯಮದಲ್ಲಿ ಬರ್ತಾ ಇದೆ ಆ ಥರ.
ಮಾಧ್ಯಮವರು ಆಗ್ತಾ ಇದ್ದಾರೆ.
ಹ್ಞೂ
ಅವತ್ತಿಂದ ನಾವು ಹೇಳ್ತಾ ಮಾಧ್ಯಮವರಲ್ಲಿ ಬರೋದು ಎಲ್ಲವನ್ನು ನಂಬಲಿಕ್ಕೆ ಆಗಲ್ಲ. ಅಂದರೆ ನಾನೇ SITಯಿಂದ ರಾತ್ರಿ 10:30ಗೆ ನನ್ನ ಮಾವನ ಮನೆಗೆ ಬಂದು ನಾನಲ್ಲಿ ಮಲ್ಕೊಂಡಿದ್ದೀನಿ ಅವತ್ತು.
ಹ್ಞೂ ಹ್ಞೂ
ಬೆಳಿಗ್ಗೆ TV 8 ಗಂಟೆಗೆ 9 ಗಂಟೆ TV ನೋಡ್ತಾ ಜಯಂತ್ ಅವರಿಗೆ 2:30 ತನಕ ಡ್ರಿಲ್ ಅಂತ ಆಗ್ತಾ ಇದ್ದಾರೆ.
ಹ್ಞೂ
ಆವನ ಅತ್ತ ಅದಕ್ಕೆ ಏನು ನೋಡಿದ್ದು, ನಾನಿಲ್ಲಿ ಮಲ್ಕೊಂಡಿದ್ದೆ, 2:30ಗೆ ಎಲ್ಲಿದ್ದೆ ನಾನು, ಇಲ್ಲೇ ಇದ್ದೆ, ಈ ಥರ ಬರ್ತಾಯಿದೆ. ಅದಕ್ಕೋಸ್ಕರ ಮಾಧ್ಯಮದಲ್ಲಿ ಬರುವಂಥ ಎಲ್ಲ ವಿಷಯವನ್ನು ನಾವು ನಂಬಲಿಕ್ಕೆ ಹೋಗಬಾರ್ದು.
ಅವರಿಗೆ ಬೇಕಾ ಬಿಟ್ಟು ಯಾರೊಬ್ಬ ವರದಿಗಾರ ಏನೇ ಕೊಟ್ಟರು ಹಾಕ್ಬೋದು, ಅದನ್ನು ಪ್ರಶ್ನೆ ಮಾಡುವವರು ಯಾರಿಲ್ಲ, ಕೇಳುವವರು ಯಾರೂ ಇಲ್ಲ. ಅದಕ್ಕೋಸ್ಕರ ಅದನ್ನೆಲ್ಲ ನಂಬಲಿಕ್ಕೆ ಆಗಲ್ಲ. ನೋಡೋಣ, ಕಾದು ನೋಡೋಣ, ಇನ್ನೂ ಕಾಲಾವಕಾಶ ಇದೆ. ಒಂದು ಮಾತ್ರ ಹೇಳ್ತೀನಿ, ಸತ್ಯ ಹೊರಗೆ ಬರುತ್ತೆ ಅಂತ ನನಗೊಂದು ಧೈರ್ಯ ಇದೆ. ಸತ್ಯ ಇವತ್ತಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ನಮ್ಮನ್ನು ಇವಾಗ ಆರೋಪಿ ಅಂತ ಮಾಡಿ ಜೈಲಿಗೆ ಕಳಿಸಿದ್ರು ಪರವಾಗಿಲ್ಲ, ಸತ್ಯ ಹೊರಗೆ ಬರುತ್ತೆ ಅಂತ ನಾನು ಹೇಳ್ತೀನಿ ಸರ್.
ಸರ್, ಈಗ ಮಹೇಶ್ ಶೆಟ್ಟಿ ಅವರ ಗಡಿಪಾರಿನ ವಿಚಾರವಾಗಲಿ ಮತ್ತು ಶಸ್ತ್ರಾಸ್ತ್ರ ಕಾಯ್ದೆಯಲ್ಲಿ ಯಾವುದು ಬಂದೂಕು ಬಂದೂಕು ಅಂತ ಹೇಳ್ತಾರೆ ಏರ್ಗನ್ ಬಗ್ಗೆ, ಅದು ಕೇಸ್ ಈಗ ಏನು ನಡೀತಾ ಇದೆ ಸರ್ ಅದ್ರ ಬಗ್ಗೆ?
ಹಾಂ, ಹೌದು. ಅಲ್ಲ, ಬಂದೂಕು ವಿಷಯದಲ್ಲಿ ಇವಾಗಲೇ ಅದಕ್ಕೊಂದು ಸ್ಟೇ ಬಂದೆ ಅಂತ ಎಲ್ಲರಿಗೂ ಗೊತ್ತು.
ಹ್ಞೂ
ಮತ್ತು ಗಡಿಪಾರು ವಿಷಯದಲ್ಲೂ ಒಂದು ಆದೇಶಕ್ಕೋಸ್ಕರ ಎಲ್ಲ ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ, ನ್ಯಾಯಾಲಯ ಏನು ಆದೇಶ ಬರ್ತಾ ಅಂತ ನೋಡೋಣ ಅಂತ.
ಹ್ಞೂ ಹ್ಞೂ
ಇವಾಗ ನ್ಯಾಯಾಧೀಶಕ್ಕೂ ಒಂದು ಅರ್ಥ ಆಗಿರ್ಬೋದು ಏನಾಗಿದೆ, ಏನಾಗ್ತಾ ಇದೆ ಧರ್ಮಸ್ಥಳ ಅಂತ.
ಹ್ಞೂ
ಇದೆಲ್ಲ ಈ ಒಂದು ಹೋರಾಟ, ಇವತ್ತು ಹೋರಾಟ ದೊಡ್ಡ ಮಟ್ಟದಲ್ಲಿ ಆದರೆ ನ್ಯಾಯಾಧೀಶ ಈ ವಿಷಯ ತಲುಪುವುದು, ಸರ್ಕಾರಕ್ಕೂ ಈ ವಿಷಯ ಮುಟ್ಟುವುದು ಎಂಬ ಉದ್ದೇಶದಿಂದ ಈ ಹೋರಾಟವನ್ನು ನಿಲ್ಲಿಸಿ ನೋಡ್ತಾ ಇರೋದು.
ಹ್ಞೂ ಹೌದು
ಗೊತ್ತಾಯ್ತಲ್ಲ? ಮಹೇಶ್ ಅನ್ನೋ ವಿಷಯದಲ್ಲಿ 100ಕ್ಕೆ 100% ತಪ್ಪು. ದಾಖಲೆಯನ್ನು ನೋಡಿ ದಾಖಲೆ ಪ್ರಕಾರ ಮಾಡಬೇಕಿತ್ತಾನೆ, ಅದು ಯಾವುದೇ ದಾಖಲೆ ಇಲ್ವಲ್ಲ.
ಹ್ಞೂ
ಯಾವುದೊಂದು ಪೇಪರಲ್ಲಿ ಬರ್ಕೊಂಡು ಹೋಗಿ ಹೋಗಿ ಕೊಟ್ಟಂಗೆ ಆಗುತ್ತಾ? ಮನೇಲಿ ಏನೋ ಐಟಮ್ ತರಲಿಕ್ಕೆ ಏನೋ ಬಾಯಲ್ಲಿ ಹೇಳಿ ಕಳಿಸ್ತಾರೆ, ಸೇಮ್ ಅದೇ ಥರ ತಾನೇ ಅದನ್ನೇ ಪೇಪರಲ್ಲಿ ಬರೆದು AC ಅವರು ಕೊಟ್ಟರೆ ಆಯ್ತು ಸ್ವಾಮಿ. ದಾಖಲೆ ಬೇಕು ತಾನೇ. ದಾಖಲೆ ಇಲ್ಲದ ವಿಷಯ ನಾನು ಈ ಥರ ಆಗಿದೆ ಅಂತ ಪ್ರಸ್ತಾಪನೆ ಮಾಡಿದ್ರೆ ಅದಕ್ಕೂ ನಮ್ಮ ಮೇಲೆ ಪ್ರಕರಣ. ಏನು ಹೇಳೋದು ಇದಕ್ಕೆಲ್ಲ? ಯಾರಿಗೆ ಕೇಳೋಣ? ಯಾರ ಹತ್ರ ಮಾತಾಡಬೇಕು? ಯಾರು ಕಾನೂನು ಪಾಲನೆ ಮಾಡುವವರು? ಯಾರಿಗೋಸ್ಕರ ಭಾರತೀಯ ಸಂವಿಧಾನ ರಚನೆ ಮಾಡಿರೋದು? ಹಾಗಾದ್ರೆ ಅದರ ಅಂಡ್ರಲ್ಲಿ ನಾವೇನು ಇಲ್ವಾ? ಅದನ್ನು ಪಾಲನೆ ಮಾಡ್ಬೇಕಂತ ಹೇಳ್ತಿದಾರಲ್ಲ, ಯಾರು ಪಾಲನೆ ಮಾಡ್ತಾ ಇರೋದು? ಬಾಯಿ ಬದ್ದಂಗೆ ಪ್ರಭಾವಿ ವ್ಯಕ್ತಿಗಳು, ದುಡ್ಡಿರೋರು ಹೇಳ್ದಂಗೆ ಎಲ್ಲ ಆತಾ? ಅದೇ ತಾನೇ ನಡೀತಾ ಇರೋದು.
ಸರಿ.